Welcome welcome back to my channel. Hi, hello, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಯಾರಾದರೂ ಹೊಸಬ್ರು ನನ್ನ ಯೂಟ್ಯೂಬ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಂದರೆ ಈಗ ಟೈಮ್ ಬಂದುಬಿಟ್ಟು ಹತ್ತುವರೆ. ಒಬ್ಬಳೇ ಇದ್ದಿದ್ದರಿಂದ ಟೊಮೆಟೊ ಗೊಜ್ಜು ಮಾಡಿಕೊಂಡು ಚಿತ್ರಾನ್ನ ತಿಂದೆ. ಅದೇ ರಾಜುಗೆ ಇವತ್ತು ಮತ್ತು ನಿನ್ನೆ, ಇವತ್ತು ಸಂಡೇ ವ್ಲಾಗ್ ಇದು. ಸ್ಪೋರ್ಟ್ಸ್ ಇದ್ದಿದ್ದರಿಂದ ಇವತ್ತು ಅವರು ಸ್ಪೋರ್ಟ್ಸಿಗೆ ಹೋದರು ಬೆಳಗ್ಗೆನೆ. ಸೊ ಹಾಗಾಗಿ ಒಬ್ಬಾಕಿ ಇದ್ದಿದ್ದರಿಂದ ಚಿತ್ರಾನ್ನ ಮಾಡಿಕೊಂಡೆ. ತರಕಾರಿ ತಗೊಬರ್ಬೇಕು ಹೋಗಿ ಮಧ್ಯಾಹ್ನ ಅಡುಗೆ ಮಾಡೋಕ್ಕೆ. ಮೇ ಬಿ ಮಧ್ಯಾಹ್ನ ಬರಬಹುದು ಅವರು ಒಂದು ಎರಡು ಮೂರು ಗಂಟೆ ಹಾಗೆ. ಬಿಸಿಲು ಜಾಸ್ತಿ ಆಗಿಬಿಡುತ್ತಲ್ಲ, ಆ ಟೈಮಲ್ಲಿ ಕ್ರಿಕೆಟ್ ಆಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಮಧ್ಯಾಹ್ನ ಹಾಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಹಾಗಾಗಿ ಮಧ್ಯಾಹ್ನ ಬರಬಹುದು ಅವರು ಊಟಕ್ಕೆ. ಹಾಗಾಗಿ ತರಕಾರಿ ತಗೊಬಂದು, ತರಕಾರಿ ಅಂತೂ ಏನೂ ಇಲ್ಲೇ ಇಲ್ಲ, ಒಂದು ರೌಂಡ್ ಹೋಗಿ ಎಲ್ಲ ತರಕಾರಿ ತಗೊಬಂದು ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡಿ ಪಲ್ಯ ಏನಾದ್ರು ಮಾಡಬೇಕು. ಹಾಗಾಗಿ ಮತ್ತು ಇನ್ನೊಂದು ಏನಂದ್ರೆ, ಮೊನ್ನೆ ಸೀರೆ ಬಂದಿತ್ತಲ್ಲ ಅಕ್ಕಂದು, ಆ ಸೀರೆ ಕೊಟ್ಟಿಲ್ಲ. ಹಂಗೆ ಅಕ್ಕಗೆ ಆ ಸೀರೆ ಕೊಟ್ಟು ಆ ಸೀರೆ ಹೆಂಗೈತಿ ಕೇಳಿ, ಅಕ್ಕಿ ನಾನು ಅಕ್ಕಿನೂ ಬರ್ತಾಳೇನೋ ಕೇಳಿ ಬರ್ತೀನಿ ಅಂದಿದ್ದಾಳೆ. ಹಾಗಾಗಿ ಅಕ್ಕಿ ನಾನು ಇಬ್ಬರು ಹೋಗಿ ತರಕಾರಿ ತಗೊಂಡು, ಅಕ್ಕಿ ಮತ್ತು ಇನ್ನೂ ಏನೋ ತಗೋಬೇಕು ಬಾಂಡೆ ಅಂಗಡಿ ಒಳಗೆ ಅಂತ ಅನ್ನಕ್ಕೆ ಕುಂತಿದ್ಲು. ಸೊ ಹಂಗಾಗಿ ಅದು ಇದು ಎಲ್ಲ ಕೆಲಸ ಬೇಗ ಬೇಗ ಮುಗಿಸ್ಕೊಂಡು ಬಂದುಬಿಡೋಣ. ತರಕಾರಿ ಎತ್ಕೊಬಂದು ಮತ್ತು ತರಕಾರಿ ಎಲ್ಲ ಮತ್ತೆ ತೊಳೆದು ಮತ್ತು ಅದು ಫ್ರಿಜ್ಜಿಗೆ ಹಾಕಿ ಆಮೇಲೆ ಅಡುಗೆ ಅನ್ನತ್ಲೆ ಲೇಟ್ ಆಕತಿ. ಹಾಗಾಗಿ ಈಗ ಅಕ್ಕಿ ಮನೆಗೆ ಹೋಗ್ತೇನೆ ನಾನು ಸೀರೆ ತೊಗೊಂಡು. ಸೀರೆ ಹೆಂಗೈತಿ ಅಂತ ಅಕ್ಕಿ ಹೆಂಗೆ ಹೇಳ್ತಾಳ ಅಂತ ಕೇಳೋಣ, ನೋಡೋಣ ಬರ್ರಿ. ನೋಡಿ, ರಾಜು ಕ್ರಿಕೆಟ್ ಇತ್ತು ಅಂತ ಹೇಳಿದ್ನಲ್ಲ, ಸೊ ಅವರು ಅವರು ಕೂಡ ಹೋಗೋಕೆ ರೆಡಿ ಆದರು. ಟೀ ಶರ್ಟ್ ಮೇಲೆ ಅವ್ರವ್ರ ನೇಮ್ ಹಾಕಿಸಿ ಚೆನ್ನಾಗಿ ಮಾಡಿಸಿದ್ರು ಟೀ ಶರ್ಟ್ ಕೂಡ. All the best, all the best. So ಅವರು ಹೊರಟರು ಬೆಳಗ್ಗೆ ಒಂದು ಲೇಟಾಗೆ ಹೋದ್ರು ಅನ್ಸುತ್ತೆ, ಆರೂವರೆ ಏಳು ಗಂಟೆ ಹಂಗೆ ಹೋದರು.
ಶಶಿ ನೀರಿನ ಅಂಗಡಿಯರ ಹಿಂಗ ಜೋರ್ ಮಾಡ್ತಾರ ನೋಡ್ರಿ ಎಲ್ಲಾರು.
ಪುಷ್ಪಂಗ್ ಕೇಳು, ನೀನ್ ರಿಸೀವ್ ಮಾಡ್ದಾಗೆಲ್ಲ ಪುಷ್ಪಂಗ್ ಮಾಡಿ ಹೇಳಿದೀನಿ, ಫೋನ್ ರಿಸೀವ್ ತೆಗಿತಾ ಇಲ್ಲ ತೆಗಿತಾ ಇಲ್ಲ ಅಂತ.
ಶಶಿ ಸಮಾಧಾನ ಮಾತಾಡ್ದಿ, ವಿಡಿಯೋ ಮಾಡ್ಕೊಳಕ ಯೂಟ್ಯೂಬಿಗೆ ಹಾಕ್ತೇನೆ.
ಹಾ, ಹೊಡಿತೀನಿ ನಿನಗೆ. ಅಯ್ಯೋ,
ಹಿಂಗ ಜೋರ್ ಮಾಡ್ತಾಳ ನೋಡ್ರಿ ಈಕಿ ಎಲ್ಲಾರ್ಗು ನೀರಿನ. ಅದೇ ಹಿಂಗೆ ಜೋರ್ ಮಾಡ್ತಾರ, ಕಸ್ಟಮರ್ಗೂ ಜೋರ್ ಮಾಡ್ತಾರ, ನನಗೂ ಜೋರ್ ಮಾಡ್ತಾರ.
ಅಣ್ಣಗ್
ಪಾಪ ಈ ಅಣ್ಣ ನೋಡ್ರಿ ಎಷ್ಟು ಸಂಪನ್ನ ಅದಾರ. ಈ ಅಣ್ಣಾಗ ಈಕಿ ಹಿಂಗ ಜೋರ್ ಮಾಡ್ತಾಳ ನೋಡ್ರಿ.
ಹೇಳಕ ಇರು, ಅವ್ರ ಮೊಬೈಲಲ್ಲಿ
ಈ ಹಾಸನಿನ ಜನನ ಹಂಗ, ಹೌದಿಲ್ಲಣ್ಣ? ಹಾಸನಿನ ಜನನೇ ಹಂಗ, ಅವ್ರು ಸ್ಟ್ರಾಂಗ್ ಇರ್ತಾರ.
ಅದೇ ಅಕ್ಕನ ಮನೆ ಸೀರೆ ಅಂತ ಹೇಳಿದ್ನಲ್ಲ, ಚೆನ್ನಾಗಿದೆ ನೋಡ್ರಿ. ಯಾವ ಥರ ಇದೆ ಸೀರೆ ನೀವು ಕೂಡ ನೋಡ್ರಿ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಸ್ಮೂತಾಗಿ ಕಾಂಬಿನೇಷನ್ ಕೂಡ ಯೆಲ್ಲೋ ಪಿಂಕ್ ತುಂಬ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲ ಅಕ್ಕ. ಸೊ ಅದೆಲ್ಲ ಸೀರೆ ಎಲ್ಲ ಮುಗಿಸ್ಕೊಂಡು ಅವ್ರ ಮಗಳಿಗೆ ಇಯರಿಂಗ್ಸ್ ತೊಗೋಬೇಕು. ಅವಳಿಗೆ ಸುಮಾರು ಒಂದು ಮೂರು ನಾಲ್ಕು ಜೊತೆ ಗೋಲ್ಡ್ ಇಯರಿಂಗ್ಸ್ನೇ ಕಳ್ಕೊಂಡಿದ್ದಾಳಂತೆ. ಅವಳು ಹೀಗೆ ಕಳ್ಕೊಳ್ಳೋದೇ ಮಾಡ್ತಾಳೆ ಅಂತ ಒಂದು ವೀಕಿಂದ ಕಿವಿದೇ ಹಾಕ್ಸಿರ್ಲಿಲ್ಲ ಹುಡುಗಿಗೆ. ಬೆಳ್ಳಿವೂ ಸಹ ಸಿಲ್ವರು ಕೂಡ ಸುಮಾರು ಹಾಕ್ಸಿ ಹಾಕ್ಸಿ ಕಳ್ಕೊಂಡಿದ್ಲು. ಹಂಗಾಗಿ ಈ ಸಲ ಒಂದು ಹಾಕ್ಸ್ಕೊಬರೋಣ ನಡಿ ಅಂತ ಹೇಳಿ ಸಿಲ್ವರ್ ಗೋಲ್ಡ್ ಶಾಪಿಗೆ ಹೋಗಿದ್ವಿ. ಅಲ್ಲಿ ಸಿಲ್ವರ್ ಇಯರಿಂಗ್ಸ್ ಮಾತ್ರ ಭಾಳ ಚಂದ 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 ಇದ್ವು. ಬಟ್ ಇವಳು ಒಂದು ವೀಕ್ ಬಿಟ್ಟಿದ್ದಕ್ಕೆ ಅದು ಹೋಲ್ ಮುಚ್ಚಿದಂಗೆ ಆಗಿಬಿಟ್ಟಿತ್ತು ಕಿವಿದು. ಹಂಗಾಗಿ ಅವಳಿಗೆ ಬೇರೆ ಯಾವುದು ಸೂಟೇ ಆಗಲಿಲ್ಲ. ತುಂಬ ಚೆನ್ನಾಗಿದ್ವು, ಬಟ್ ಸಖತ್ ಗ್ರ್ಯಾಂಡ್ ಗ್ರ್ಯಾಂಡಾಗೇ ಇದ್ವು. ಬಟ್ ಅವಳಿಗೆ ಸೂಟ್ ಆಗಲಿಲ್ಲ. ಅಂದರೆ ಅದರೊಳಗಡೆ ಅವಳಿಗೆ ತುಂಬ ಪೇನ್ ಆಗ್ತೈತಿ ಹೋಲ್ ಕ್ಲೋಸ್ ಆಗಿರೋದಕ್ಕೆ. ಹಂಗಾಗಿ ಅವಳು ರಿಂಗೇ ತಗೊಂಡ್ಲು ಸಿಲ್ವರಿಂದು. ಸೊ ನೋಡಿ, ಫಾರಿನಕ್ಕೆ ಯಾ ಏನು ಹಾಕ್ಕೊಂಡ್ರೂ ಚಂದನೇ ಕಾಣ್ತಾಳೆ. ಅದಾದಮೇಲೆ ಅವಳು ಅವಳು ಕುಕ್ಕರ್ನ ಒಂದು ಸ್ವಲ್ಪ ಏನೋ ವಿಶಿಲ್ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಕುಕ್ಕರ್ ತೊಗೋಬೇಕು, ಕುಕ್ಕರ್ ಚೇಂಜ್ ಮಾಡ್ಕೊಂಡು ಕುಕ್ಕರ್ ತೊಗೋಬೇಕಂಥೇಳಿ ಕುಕ್ಕರು ಮತ್ತು ಏನೇನೋ ತೊಗೊಂಡ್ಲ ಅವಳು ಐಟಮ್ಸ್ ಬಾ ಬೇಕಾಗಿತ್ತು ಮನೆಗೆ ಅಂಥೇಳಿ. ಇವಾಗ ನಾನು ಅದೇ ರಾಜುನೂ ಇರಲಿಲ್ಲಲ್ಲ, ಒಬ್ಬಳೇ ಮನೇಲಿದ್ದೆ ಅಂಥೇಳಿ. ಸೊ ತರಕಾರಿ ತರಕ್ಕೆ ಹೋಗ್ಬೇಕಾಗಿತ್ತಲ್ಲ, ಜೊತೆಗೆ ಒಂದೆರಡು ಇದೆ ನಂದು ಅಂತ ಹೇಳಿದ್ಲು. ಸೊ ಎಲ್ಲ ತೊಗೊಂಡು ನೋಡಿರಿ ಫೈನಲಿ ಎಲ್ಲ ತೊಗೊಂಡ್ವಿ ನಾವು. ಯಾವಾಗ್ಲೂ ನನಗೆ ಏನೇ ಮನೆಗೆ ಐಟಮ್ಸ್ ಬೇಕಂತ ಹೇಳಿದ್ರು ನಾನು ಇದೇ ಶಾಪ್ಗೆ ಹೋಗೋದು. ಇದು ದೊಡ್ಡ ತೋಗೂರಲ್ಲಿ ಡೆಡ್ ಎಂಡ್ ಡೆಡ್ ಎಂಡ್ ಇದೆ. ಸೊ ಅಣ್ಣನೂ ನನ್ನ ಯೂಟ್ಯೂಬ್ ನೋಡ್ತಾರೆ, ಅವರು ಕೂಡ ಫಾಲೋವರ್ಸ್ ನನಗೆ. ಹಾಗಾಗಿ ಸೊ ಅಲ್ಲೆಲ್ಲ ಸಾಮಾನೆಲ್ಲ ತೊಗೊಂಡು ಅವಳು ಅಡುಗೆ ಮನೆಗೆ ಏನೇನು ಐಟಮ್ಸ್ ಬೇಕೆಲ್ಲ ತೊಗೊಂಡ್ಲು. ತೊಗೊಂಡಾದಮೇಲೆ ತರಕಾರಿ ಒಂದು ಬಾಕಿ ಇತ್ತಲ್ಲ, ಸೊ ತರಕಾರಿ ಎಲ್ಲ ತೊಗೊಂಡು ಬಂದ್ರಾಯ್ತು ಅಂಥೇಳಿ ಕೆಳಗಡೆ ತೋಗೂರು ತೆಳ್ ತೋಗೂರಲ್ಲಿ ತೆಳ್ ಕೆಳಗಡೆ ಒಂದು ಅಜ್ಜಂದು ಅಂಗಡಿ ಐತಿ. ಆ ಅಂಗಡಿ ಒಳಗಂತೂ ಭಾಳ ಕಡ್ಮೆ ಚಲೋ ಸಿಗ್ತೈತಿ, ಬೆಳಗ್ಗೆ ಬೆಳಗ್ಗೆ ಫ್ರೆಶ್ ಇರ್ತೈತಿ. ಹಾಗಾಗಿ ನಾವು ಅಲ್ಲೇ ಯಾವಾಗಲೂ ಹೋಗಿ ಫ್ರೀ ಇದ್ದಾಗ ಅಲ್ಲಿ ಹೋಗಿ ಒಂದು ವಾರಕ್ಕೆ ಆಗಂಗೆ ಹಂಗೆ ತರಕಾರಿ ಎತ್ಕೊಬಂದಿರ್ತೀವಿ. ಹಾಗಾಗಿ ನಾನು ಕೂಡ ಏ ಇರೋ ಇಬ್ಬರಿಗೆ ಸೊ ಎರಡೆರಡು ಎರಡೆರಡು ಎಲ್ಲದು ಒಂದೊಂದು ಕಾಲು ಕಾಲು ಕೆ ಜಿ ಅಷ್ಟು ತೊಗೊಂಡೆ. ಇನ್ನು ಬಾಳೆಕಾಯಿ ನಾನು ದೋಸೆಗೆ ಇಲ್ಲ ಚಪಾತಿಗೆ ಮಾಡೇ ಮಾಡ್ತೇನಲ್ಲ, ಹಾಗಾಗಿ ಎಲ್ಲ ತರಕಾರಿ ಎಲ್ಲ ತೊಗೊಂಡು ಇನ್ನೇನು ಮನೆಗೆ ಬ ಹೊರಟಿದ್ವಿ. ಅಷ್ಟರಲ್ಲಿ ಹುಡುಗರು ಇವೆರಡು ಪವರ್ ಒಂದು ಇರಲಿಲ್ಲ, ಹಾಗಾಗಿ ಆಕಿ ಎರಡು ಮಕ್ಕಳನ್ನೂ ಕರ್ಕೊಂಡೇ ಬಂದಿದ್ಲು. ಹುಡುಗರು ಹೊಟ್ಟೆ ಹಸಿವಾಗೈತಿ ಅಂತ ಇದ್ವು, ಅದಕ್ಕೆ ಬೇಕ್ರಿ ಒಳಗೇನೋ ಖಾರ ಬೊಂಬನ್ನು ಅದು ಇದು ತೊಗೊಂಡ್ಲು.
ಅದೆಲ್ಲ ತಿನ್ಕೊಂಡು ಎಲ್ಲ ಆದಮೇಲೆ ಡ್ರೈ ಫ್ರೂಟ್ಸ್ ಖಾಲಿಯಾಗಿದೆ ಅಂಥೇಳಿ ಪಿಸ್ತಾ ಮತ್ತು ಇನ್ನೂ ಏನೋ ತೊಗೊಂಡ್ಲು. ಸೊ ಇದು ಕೂಡ ನಾವಿರೋ ಲೇಔಟಲ್ಲೇ ಇದು. ತುಂಬ ಚೆನ್ನಾಗಿ ತುಂಬ ಕಡಿಮೆ ರೇಟಿಗೆ ಕೊಡ್ತಾಳೆ. ನಾವು ಸುಮಾರು ಏನು ಸೀಡ್ಸ್ನ ಈ ಅಂಗಡಿಯಲ್ಲೇ ತೊಗೊಬಂದಿದ್ವಿ. ಚೆನ್ನಾಗಿ ಕಡಿಮೆ ರೇಟಿಗೂ ಕೊಡ್ತಾಳೆ, ಕ್ವಾಲಿಟಿನೂ ಚೆನ್ನಾಗಿ ಮೇಂಟೈನ್ ಮಾಡ್ತಾಳೆ ಇವಳು. ಹೀಗಾಗಿ ಇಲ್ಲೇ ತೊಗೊಂಡು ಬರ್ತೀವಿ ನಾವು ಯಾವಾಗಲೂ. ಅವಳು ಕೂಡ ಪಿಸ್ತಾ ಅದೇನೋ ತೊಗೊಂಡ್ಲು. ಅವ್ರು ಅವ್ರ ಮನೆಯವರು ಕೂಡ ಈಗ ಯು ಎಸ್ ಎಯಿಂದ ಬರ್ತಾ ಇದ್ದಾರೆ. ಸೊ ನಾಳೆ ಬರ್ಬೋದು ಅವರು. ಅದಕ್ಕೆ ಖುಷಿಯಿಂದ ಇದ್ದಾಳೆ ಅಕ್ಕ. ಅದೆಲ್ಲ ಆದಮೇಲೆ ಏನಾಗಿತ್ತು, ಊರಿಗೆ ಹೋಗಿದ್ನಲ್ಲ, ಸೊ ಈ ಪಾಟ್ ಕಡೆ ಸ್ವಲ್ಪ ಲಕ್ಷ್ಯ ಕೊಡೋದೇ ಕಡಿಮೆ ಆಗಿಬಿಟ್ಟಿತ್ತು. ಈ ಪಾಟಲ್ಲಿ ಏನಾಗಿತ್ತು ಮನಿ ಪ್ಲ್ಯಾಂಟ್ ಅಂದರೆ ಮಳೆ ಚೆನ್ನಾಗಿತ್ತಲ್ಲ ಇಲ್ಲಿ ಬೆಂಗಳೂರಲ್ಲಿ, ಹಾಗಾಗಿ ತುಂಬ ಚೆನ್ನಾಗೇ ಬಂದಿತ್ತು. ಎಲ್ಲ ಒಂದೊಂದು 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 ಲೇಯರ್ ಥರ ಕೆಳಗಡೆ ಬಿದ್ದು ಒಂಥರ ಕಾಲಲ್ಲಿ ಓಡಾಡಬೇಕಾದ್ರೆ ಕಾಲಲ್ಲೇ ಸಿಗೋ ಥರ ಆಗ್ತಾಯಿತ್ತು. ಅದಕ್ಕೆ ಒಂದು ಕೆ ಸೆಂಟ್ರಿಗೆ ಒಂದು ಕೋಲು ಹಾಕಿ ಅದಕ್ಕೆ ನೀಟಾಗಿ ಕೊಟ್ಬಿಟ್ರೆ ಸೊ ನೀಟಾಗಿ ಬೆಳೆದ್ಬಿಡುತ್ತೆ. ಆಮೇಲೆ ಬೇಕಾದರೆ ನಾವು ಯಾವ ಟೈಪ್ ಬೇಕು ಆ ಟೈಪ್ ಮನೆ ಮುಂದೆನೇ ಹಬ್ಸ್ಕೊಬೋದಲ್ಲ ಅಂಥೇಳಿ ಒಂದು ಕೋಲು ಹಾಕಿ ಅವಕ್ಕೇ ಒಂದು ದಾರ ತಗೊಂಡು ಕಟ್ಟಿದೆ ನೋಡಿ ತರಕಾರಿ. ಸೊ ಅದೆಲ್ಲ ಕಟ್ಟಾದಮೇಲೆ ತರಕಾರಿ ಒಂದು ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಎಲ್ಲ ತೆಗೆದು ನಾನು ತೊಳೆದೆ ಫ್ರಿಜ್ಜಿಗೆ ಹಾಕ್ತಿದ್ದೆ. ಬಟ್ ಏನಾಯಿತು ಅಂತ ಹೇಳಿದರೆ ಟೈಮ್ ಜಾಸ್ತಿ ಆಗಿಬಿಟ್ಟಿತ್ತು, ಹೊಟ್ಟೆ ಒಂದು ಹಶ್ವಾಗಿತ್ತು. ಇದೊಂದು ಪರ್ಸ್ ನೋಡಿರಿ, ಲಾಸ್ಟ್ ಟೈಮ್ ಏನಾದರೂ ಲಾಸ್ಟ್ ಟೈಮು ಟ್ರೈನಲ್ಲಿ ಬರ್ತಾ ಒಂದು ಹೆಣ್ಮಗಳು ಪಾಪ ಒಂದು ಪಾಪನ ಕರ್ಕೊಂಡು ಬರ್ತಾ ಇದ್ಲು, ಏನಾದ್ರು ತಗೊಳ್ರಿ ಏನಾದ್ರು ತಗೊಳ್ರಿ ಅಂತ ಇದ್ಲು. ಅದಕ್ಕೆ ಏನಾದ್ರು ತಗೋ ಒಂದು ಅಂತಂದು ಅಂದ್ರು ರಾಜು. ಆ ಟೈಮಲ್ಲಿ ನಾನು ಅದೊಂದು ಚಿಕ್ಕ ಪರ್ಸ್ ಒಂಥರ ಕ್ಯೂಟಾಗಿತ್ತು ನೋಡೋಕ್ಕೆ, ಹಾಗಾಗಿ ಅದೊಂದು ಪರ್ಸ್ ತೊಗೊಂಡಿದ್ದೆ, ಜಸ್ಟ್ ಕಾಯಿನ್ ಗೀನ್ ಏನಾರು ಹಾಕೊಳಕ್ಕೆ ಬರುತ್ತೆ ಅಂತ ಹೇಳಿ. ಏನಾಗಿತ್ತು ಅಂತ ಹೇಳಿದರೆ ಆ ಪರ್ಸಲ್ಲೇ ದುಡ್ಡು ಹಾಕೊಂಡು ಹೋಗಿದ್ನಲ್ಲ, ಸೊ ಬ್ಯಾಗಲ್ಲಿ ಇತ್ತದು. ಅದಾದಮೇಲೆ ನೋಡಿರಿ ಎಲ್ಲ ತರಕಾರಿನೂ ತೊಗೊಬಂದೆ. ತೊಳೆದು ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಗಿದ್ದಕ್ಕೇ ಹಾಗೆ ಅಷ್ಟಷ್ಟಕ್ಕೆ ಇದು. ಇನ್ನು ಏನಂದರೆ ಹಾಗಲಕಾಯಿ ತುಂಬ ಚಿಕ್ಕ ಚಿಕ್ಕದಾಗಿ ನಮ್ಮೂರ ಕಡೆ ಸಿಗ್ತಾವಲ್ಲ ಜವಾರಿ, ಆ ಥರ ನಾಟಿ ಸಿಕ್ತು. ಸೊ ಹಾಗಾಗಿ ಕ್ಯಾರೆಟು, ಟೊಮೆಟೊ, ಬೆಂಡೆಕಾಯಿ, ಚೌಳಿಕಾಯಿ ಮತ್ತು ಸೀಮೆ ಸೀಮೆ ಬದನೆಕಾಯಿ ಸಿಕ್ಕಿ ತಗೊಬಂದಿಲ್ಲ. ಸಾಂಬಾರಿಗೆ ಹಾಕೋ ಸೌತೆಕಾಯಿ, ನಾಟಿ ಕೊತ್ತಂಬರಿ ಸೊಪ್ಪು, ಪಾಲಕ್ಕು, ಹೀರಿಕಾಯಿ, ಬೀನ್ಸು, ಸೊ ಇಷ್ಟೆಲ್ಲ ತಗೊಬಂದೆ. ಒಂದು ವೀಕಿಗೆ ಆಗಷ್ಟು. ಒಂದೊಂದು ದಿನ ಮಂಗಳವಾರ ಮತ್ತು ಶುಕ್ರವಾರ ರೊಟ್ಟಿ ಮಾಡೋಂಗಿಲ್ಲ. ಸೊ ಆ ಎರಡು ದಿನ ಏನಾದರೂ ತಿಂಡಿ ಮಾಡಿರ್ತೇನಲ್ಲ ಬೆಳಗ್ಗೆ, ಸೊ ದೋಸೆಗೆ ಪಡ್ಡು ಆ ಥರ ಇಡ್ಲಿ ಏನಾರು ಹಾಕಿರ್ತೇನಲ್ಲ, ಅವೆರಡು ದಿನ ಏನು ಮಾಡೋಕ್ಕಾಗಲ್ಲ. ಆವತ್ತಿನ ದಿನ ಚಪಾತಿ ಮಾಡಿರ್ತೇನೆ, ಬಟ್ ಅವತ್ತು ತರಕಾರಿ ಬೇಕು. ಬಟ್ ಒಂದು ಐದಾರು ತರಕಾರಿ ತೊಗೊಬಂದಿದ್ದೀನಿ, ಮತ್ತೇನಾದರೂ ಕಾಳು ಗೀಳು ಹಾಗೇನಾದ್ರು ಹಾಕಿ ಮಾಡಿದ್ರಾಯ್ತು ಅಂಥೇಳಿ. ಭಯಂಕರ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ಹಿಂದಿನ ಮಾಡಿದ್ದು ಇಡ್ಲಿ ಹಿಟ್ಟಿತ್ತು, ಸೊ ಅದನ್ನೇ ಒಂದು ಎಂಟು ಒಂದು ಎಂಟು ಆಗಷ್ಟು ಇಡ್ಲಿ ಹಿಟ್ಟಿತ್ತು, ಅದನ್ನೇ ಒಂದು ಎಂಟು ಇಡ್ಲಿ ಹಾಕ್ಕೊಂಡೆ.
ಅದನ್ನೇ ಇಡ್ಲಿ ಮಾಡೋಕ್ಕಿಟ್ಟೆ. ಇಡ್ಲಿ ಮಾಡೋಕ್ಕಿಟ್ಟು ಅದಷ್ಟರಲ್ಲಿ ಇಡ್ಲಿ ರೆಡಿ ಆಗುತ್ತೆ. ನಾನು ಅಷ್ಟರಲ್ಲೇ ಹೋಗಿ ಇನ್ನೊಂದು ಸ್ವಲ್ಪ ತರಕಾರಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕಿತ್ತು. ಅಂದರೆ ತೆಗ್ದಿದ್ದೆ ಕೆಳಗಡೆ, ಬಟ್ ಎಲ್ಲ ಸಪ್ರೇಟ್ ಮಾಡಿದ್ನಲ್ಲ ಅವನ್ನೆಲ್ಲ ಕವರ್ ಕವರ್ಗೆ ಹಾಕಿ ಬಾಕ್ಸ್ಗಳಿಗೂ ಹಾಕಿ ತುಂಬಿಡಬೇಕಿತ್ತು. ಸೊ ನಾನು ಇರೋ ಬಾಕ್ಸ್ಗಳಿಗೇನೆ ಹಾಕಿದ್ದೀನಿ, ಈ ಫ್ರಿಜ್ಜಿಗಿಡೋ ಬಾಕ್ಸ್ಗಳಂತೇನು ಫ್ರಿಜ್ಜಿಗೆ ತರ್ಸ್ಕೊಂಡಿಲ್ಲ. ಮನೇಲಿರೋ ಬಾಕ್ಸ್ಗಳಿಗೇ ಅದು ಏನೇನು ಬಾಕ್ಸಿಗೆ ಸೆಟ್ ಆಗುತ್ತೆ ಅದಕ್ಕೆ ಸೆಟ್ ಆಗೋ ಥರ ಟೊಮೆಟೊಗೊಂದು, ಕೊತ್ತಂಬರಿ ಸೊಪ್ಪಿಗೊಂದು, ಮತ್ತು ಮೆಣಸಿನ್ಕಾಯಿಗೊಂದು ಅಂಥೇಳಿ ಇಷ್ಟೇ. ನಾನು ಜಾಸ್ತಿ ಮಾಡ್ಕೊಂಡಿಲ್ಲ. ಏನಂದರೆ ನಾನು ಆಲ್ಮೋಸ್ಟ್ ಆಲ್ ನನ್ನ ಫ್ರಿಜ್ಜಲ್ಲಿ ನಾನೆಲ್ಲ ಪ್ರತಿಯೊಂದು ಐಟಮ್ಸ್ನ ಅದರೊಳಗೇ ಇಟ್ಬಿಟ್ಟಿರ್ತೀನಿ. ಈಗ ಏನಂದರೆ ನಾನು ಡೈಲಿ ಕಾಸಿದ ಕೆನೆ ತೆಗ್ದಿಡ್ತೀನಿ, ಕೆನೆ ಮತ್ತು ತುಪ್ಪ, ಚಟ್ನಿಗಳು ಸುಮಾರು ಅವೇ ಆಗಿಬಿಟ್ಟಿದ್ವು. ಈಗ ಈಗ ಕರ್ಜಿಕಾಯಿ ತೊಗೊಬಂದಿದ್ದೀನಿ, ಅದು ಕೂಡ ಫುಲ್ ಆಗಿಬಿಟ್ಟಿತ್ತು. ಈಗ ತೊಳೆದು ಇಟ್ಟೆ ಅಂತ ಹೇಳಿದ್ರೆ ತೊಳೆದು ಒರೆಸಿ ಇಡ್ಬೋದು. ಬಟ್ ಈಗ ಏನಾಗ್ತೈತೆ ಅಂದರೆ ಇಲ್ಲಿ ನಮ್ಮ ಏರಿಯಾದಲ್ಲಿ ಸ್ವಲ್ಪ ರಿಪೇರಿ ಮಾಡ್ತಾ ಇದ್ದಾರೆ, ಹಾಗಾಗಿ ಪವರ್ ಒಂದೊಂದು ಡೇ ಹೋಗ್ತಾ ಇದೆ, ಒಂದು ಟೂ ಟೂ ಡೇಸಿಗೊಮ್ಮೆ. ಹಾಗಾಗಿ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ, ಕೊಳ್ತಂಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ಅದು ಹೆಂಗಿತ್ತೋ ಹಾಗೇನೆ ನಾನು ಒಂದೊಂದು ಕವರ್ ಕವರ್ಗೆಲ್ಲ ಕಟ್ಟಿ ಫ್ರಿಜ್ಜಿಗೆ ಹಾಕಿ ಆಯಿತು. ಇನ್ನು ಗೋರೆಕಾಯಿ ಇತ್ತು, ಬಿಡಿಸ್ಕೋಬೇಕಾಗಿತ್ತು, ಅದನ್ನು ಆಮೇಲೆ ಬಿಡಿಸ್ಕೊಂಡ್ರಾಯ್ತು ಅಂಥೇಳಿ ಮರದಲ್ಲಿ ತುಂಬಿಟ್ಟು ಕೊತ್ತಂಬರಿ ಸೊಪ್ಪನ್ನ ಮತ್ತು ಪಾಲಕ್ ಸೊಪ್ಪನ್ನ ಎರಡೂ ಈಗಲೇ ಬಿಡಿಸಿಟ್ಕೊಬಿಟ್ರೆ ಆರಾಮ್ ಅನ್ಸ್ಬಿಡುತ್ತೆ. ಇನ್ನು ನಮ್ಗೆ ಕೆಲಸ ಮಾಡೋ ಟೈಮಲ್ಲಿ, ಅಡುಗೆ ಮಾಡೋ ಟೈಮಲ್ಲಿ ಈಗ ಬೆಳಗ್ಗೆ ಎದ್ದ ತಕ್ಷಣ ಅಂದರೆ ನಾನು ಲೇಟಾಗಿ ಎದ್ದಿರ್ತೀನಿ, ರಾಜುಗೆ ಅರ್ಜೆಂಟ್ ಆಗುತ್ತೆ ತಿಂಡಿ ಮಾಡೋಕ್ಕೆ ಅದಕ್ಕೆ ಇದಕ್ಕೆ ಅನ್ನೋ ಕಾರಣಕ್ಕೆ ನಾನು ಅವಾಗವಾಗಲೇ ಏನು ತೊಗೊಬರ್ತೀನಿ ಅವಾಗವಾಗಲೇ ಬಿಡಿಸಿ ಫ್ರಿಜ್ಜಿಗೆ ಹಾಕ್ಬಿಡ್ತೀನಿ. ಸೊ ಅದೆಲ್ಲ ಬಿಡಿಸಾದ್ಮೇಲೆ ಅಯ್ಯೋ ಸಾಕಾಗ್ಬಿಡ್ತು. ಬಿಸಿಲು ಭಯಂಕರ ಬಿಸಿಲು ಕೂಡ ಇತ್ತು. ಇಷ್ಟು ಆ್ಯಕ್ಚುಲಿ ಒಂದು ವಾರ ಬಿಸಿಲು ಅಷ್ಟು ಇರಲಿಲ್ಲ, ಬಟ್ ಈಗ ಎರಡು ದಿನದಿಂದ ಅಂತೂ ಭಯಂಕರ ಬಿಸಿಲಿತ್ತು. ನೆನ್ನೆನೂ ಹಾಗೆ ಆಗಿತ್ತು, ಸುಸ್ತಾದಂಗೆ ಆಗ್ಬಿಡ್ತು. ಅಯ್ಯೋ ಹೆಂಗಾದೆ ಅಂದರೆ ನಾನೇನು ಈಗ ಎದ್ದು ಬಂದು ನಿಂತಿದ್ದೀನಿ ಅನ್ನೋ ಅಷ್ಟು ಸುಸ್ತಾಗ್ಬಿಡ್ತು. ಅದಕ್ಕೆ ಆಮೇಲೆ ಮತ್ತೆ ಇಡ್ಲಿ ಮಾಡ್ಕೊಂಡಿದ್ನಲ್ಲ, ಫಸ್ಟ್ ಇಡ್ಲಿ ತಿನ್ಕೊಬಿಡೋಣ. ಅದಕ್ಕೆ ಸಾಂಬಾರು ಚಟ್ನಿ ಮಾಡೋ ಶಕ್ತಿನೂ ಇರಲಿಲ್ಲ ನನಗೆ. ಹಾಗಾಗಿ ನಮ್ಮ ಕೆಂಪು ಚಟ್ನಿ ಇತ್ತಲ್ಲ ನಮ್ಮದು, ಹಾಗಾಗಿ ಅದೇ ಕೆಂಪು ಚಟ್ನಿಗೇ ಇಡ್ಲಿ ತಿಂದೆ. ಅದಾದಮೇಲೆ ಸಂಜೆಗೆ ಏನಾರು ಅಂದರೆ ಇವರು ರಾಜುನ ಏನಾರು ತಿಂತಾರೆ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಆಗಲೇ ರೆಡಿಯಾಗಿಯೇ ಜಸ್ಟ್ ಏನು ಗೊಜ್ಜು ಗಿಜ್ಜು ಏನು ಮಾಡ್ದೇ ಜಸ್ಟ್ ಹಸಿ ಹಸಿ ಥರನೇ ಸ್ಪಾಟಾಗೇ ಮಂಡಕ್ಕಿ ಮಾಡ್ಕೊಳ್ಳೋದು ನೋಡಿರಿ. ಕ್ಯಾರೆಟು ಬೀನ್ಸು, ಕ್ಯಾರೆಟು ಬೀನ್ಸ್ ಅಲ್ಲ, ಕ್ಯಾರೆಟು ಮತ್ತು ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ, ಸೊ ಇದನ್ನೆಲ್ಲ ಹಸಿ ಹಸಿ ಇದನ್ನೇ ಹಾಕಿ ಖಾರ ಪುಡಿ, ಉಪ್ಪು, ಒಂದು ಸ್ವಲ್ಪ ಕಾದಿರೋ ಆಯಿಲು ಎಲ್ಲ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಬಿಟ್ರೆ ಒಂಥರ ಹೆಂಗಂತ ಹೇಳಿದರೆ ಗಿರ್ಮಿಟ್ಟಿ ಥರ ಟೇಸ್ಟು ಬರುತ್ತೆ. ಮತ್ತು ಇಲ್ಲಿ ಈ ರೋಡ್ ಸೈಡಲ್ಲಿ ಮತ್ತು ಈ ಟ್ರೈನಲ್ಲಿ ಬೇಲ್ಪುರಿ ಅಂತ ಬರುತ್ತಲ್ಲ, ಸೊ ಆ ಫ್ಲೇವರ್ ಅಂದರೆ ಹುಳಿ ಹುಳಿ ಬೇಕು ಅಂತ ಹೇಳಿದ್ರೆ ಟೊಮೆಟೊ ಹಾಕಿರ್ತೀನಿ, ಬಟ್ ಬೇಕಂದರೆ ಲೆಮನ್ ಕೂಡ ಹಾಕೋಬೋದು. ಅದಾದಮೇಲೆ ಒಂದು ಸ್ವಲ್ಪ ಮಿಕ್ಚರು ಮತ್ತು ಇದು ಹುರ್ಗಡ್ಲೆ ಇರುತ್ತಲ್ಲ ಅದೆಲ್ಲ ಹಾಕೊಂಡ್ಬಿಟ್ರೆ ಮಸ್ತ್ ಟೇಸ್ಟ್ ಇರುತ್ತೆ. ಜೊತೆಗೆ ಒಂದೊಂದು ಕಪ್ ಟೀ ಕುಡ್ಕೊತ ಮಂಡಕ್ಕಿ ತಿಂದರೆ ಟೇಸ್ಟೇ ಬೇರೆ. ಅದು ಸಂಜೆಗೆ ಒಂಥರ ಸ್ನ್ಯಾಕ್ಸ್ ಥರ ಚೆನ್ನಾಗಿರುತ್ತೆ. ಸಡನ್ಲಿ ಬೇಗನೆ ಕ್ವಿಕ್ಕಾಗಿ ಮಾಡೋ ಅಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು.
ಸೊ ಅದೆಲ್ಲ ತಿಂದೆಲ್ಲ ಆದಮೇಲೆ ಸಂಜೆಗೆ ಒಂದು ರೌಂಡ್ ಹಾಗೆ ವಾಕ್ ಹೋಗಿ ಬಂದ್ರಾಯಿತು ಅಂಥೇಳಿ ಸೊ ಒಂದು ರೌಂಡ್ ವಾಕ್ ಹೋದ್ವಿ. ನನ್ನ ಮೊಬೈಲ್ ಟೆಂಪರ್ ಗ್ಲಾಸ್ ಕೂಡ ಹೋಗ್ಬಿಟ್ಟಿತ್ತು. ಸುಮಾರು ಏನಾಗಿತ್ತು ಅಂದರೆ ವಿಡಿಯೋ ಮಾಡೋ ಮುಂದೆ ಮೊಬೈಲ್ ಯಾವಾಗೂ ಬಿದ್ದಿಲ್ಲ, ಕೈಯಲ್ಲೇ ಹಾಗೆ ಹಿಡ್ಕೊಂಡು ಹಿಡ್ಕೊಂಡಾಗಲೇ ಮೊಬೈಲ್ ಬಿದ್ದು ಬಿದ್ದೆ ನನ್ನ ಟೆಂಪರ್ ಗ್ಲಾಸ್ ಹೋಗಿತ್ತು. ಸೊ ಹಂಗಾಗಿ ಅದನ್ನೊಂದು ಹಾಕ್ಸ್ಕೊ ಬಂದ್ರಾಯ್ತು ಅಂಥೇಳಿ ಮತ್ತೆ ಸುಮಾರು ಹೊಡೆದ್ಬಿಟ್ಟಿತ್ತು ಅದು. ಇನ್ನು ಬಿದ್ದರೆ ಮತ್ತು ಮೊಬೈಲ್ಗೆ ಏನಾರು ಎಫೆಕ್ಟ್ ಆಗುತ್ತೆ, ಹಾಕ್ಸ್ಬಿಡು ಅಂತ ಮೊನ್ನೆಯಿಂದನೂ ಅಂತ ಇದ್ರು ರಾಜು. ಹಾಗಾಗಿ ಅದನ್ನೊಂದು ಹಾಕ್ಸ್ಕೊಂಡು ಜೀನಿ ಪೌಡ್ರ್ ಒಂದು ಖಾಲಿಯಾಗಿತ್ತು. ಸೊ ಅದನ್ನೆಲ್ಲ ತೊಗೊಂಡು ಸೊ ಮನೆಗೆ ಬಂದ್ವಿ ನೋಡ್ರಿ. ನಂದು ಇವತ್ತಿಂದ ಈ ವ್ಲಾಗ್ ಆಗಿತ್ತು. ಸೊ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಸೊ ಹೊಸಬ್ರು ಯಾರಾದರೂ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.